ಏ ಪಿಂಕಿ, ನಿಂದು ಇತ್ತೀಚೆಗೆ ಸ್ಟೈಲ್ ಬಹಳ ಆಯ್ತು ಕಣೆ. ಮೊನ್ನೆ ಎಲ್ಲ ಚೂಡಿದಾರ ಹಾಕೊಂಡು ಆ ಕಡೆಯಿಂದ ಈ ಕಡೆ ಓಡಾಡ್ತಿದ್ದೆ. ಹಾ, ಯಾಕೋ ಇತ್ತೀಚೆಗೆ ಏನ್ ಸಣ್ಣ ಸಣ್ಣ ಫ್ರಾಕ್ ಹಾಕೊಂಡು ಹೇರ್ ಸ್ಟೈಲ್ ಮಾಡ್ಕೊಂಡು ಒಳ್ಳೆ ಮೆರೀತಿದೀಯ. ನೋಡಲ್ಲಿ ನಿನ್ ಮಗ ಒಳ್ಳೆ ಹುಲ್ ಚೌಡನ್ ತರ ಆಗಿದಾನ. ಅವ್ನ್ ಕೂದ್ಲು ನೋಡಲ್ಲಿ ಒಳ್ಳೆ ಬ್ಯಾಸ್ಕೊಂಡ್ ಬರ್ತಾವ ನಾಯಿ. ಇವ್ನ್ ಹಿಂಗ್ ಬೀದಿಲಿ ಓಡಾಡ್ತಿದ್ರೆ ಒಂಚೂರು ಅಚ್ಚುಕಟ್ಟಾಗಿ ಕರ್ಕೊಂಡೋಗಿ ಕೂದ್ಲು ಕಟ್ ಮಾಡಿಸ್ಕೊಂಡು ಇವನಿಗೆ ಕರ್ಕ ಬರೋಣ ಅನ್ನೋದಿಲ್ಲ. ಬರೀ ನೀನ್ ಪಾರ್ಲರಿಗೆ ತಿರ್ಗದೆ ಆಯ್ತಲ್ಲ ಪಿಂಕಿ. ಪಾರ್ಲರಿಗೆ ಹೋಗೋಣ, ಕೂದ್ಲು ಕಟ್ ಮಾಡಿಸ್ಕೊಳ್ಳೋಣ, ಪಾರ್ಲರಿಗೆ ಹೋಗೋಣ, ಮಿಕಪ್ ಮುಖ ಫೇಶಿಯಲ್ ಮಾಡಿಸ್ಕೊಳ್ಳೋಣ, ಇದೇ ಆಗೋಯ್ತು ನಿಂದು. ಒಂಚೂರು ಅವನ ಕಡೆ ನೀವು ನಿಗಾ ಮಾಡೇ ಮರೈತಿ ನೀನು. ಓ ಪಾಪ ನೋಡಲ್ಲಿ ಹೆಂಗಿದೆ ನೋಡೆ, ಓ ಬಿಕಾರಿ ತರ.
ನನಗೆ ಸ್ಟೈಲ್ ಮಾಡಕ್ಕೆ ಟೈಮ್ ಇಲ್ಲ, ಇವಂದ್ ಬೇರೆ. ಬೇಕಾದ್ರೆ ತಮನಿಗೆ ಹೋಗಿ ಹೇಳಿ ಇವನನ್ನ ಕರ್ಕೊಂಡು ಹೋಗಿ ಒಂಚೂರು ಕೂದಲು ಕಟ್ ಮಾಡಿಸ್ಕೊ ಬರಕ್ಕೆ. ಅವನು ಫ್ರೀ ಇಲ್ಲ ಅಂದ್ರೆ ಯಾಕೆ, ನಿಮ್ಮ ಮಗ ಅಲ್ವೇ ನೀವು? ನಿಮ್ಮ ಮೊಮ್ಮಗ ತಾನೇ, ಅದಕ್ಕೆ ಕರ್ಕೊಂಡು ಹೋಗಿ ನೀವೇ ಕೂದಲು ಕಟ್ ಮಾಡಿಸ್ಕೊಂಡು ಬನ್ನಿ ಬೇಕಾದ್ರೆ.
ಅಯ್ಯೋ ಅಯ್ಯೋ, ನಿನ್ನ ನ್ಯಾಲಿಗ್ ಬೀಳ ಉರ್ತಿಂಗಿ, ನೀನ್ ಬಂದಿತ್ತೆ ಹೊತ್ತು? ಹೆತ್ ಮಗನ್ ನೋಡ್ಕೊಳಕೇನ್ ಕಷ್ಟ ಆಯ್ತೇನೆ ಕೂದ್ಲು ಕಟ್ ಮಾಡ್ಸಕ್ಕೆ? ನಿನ್ ನ್ಯಾಲಿಗ್ ಬೀಳ, ನಿನಗ್ ಕಷ್ಟ ಆಗಿದ್ರೇನು, ನನ್ ಮೊಮ್ಮಗ ಕಣೆ. ನಾನ್ ಕರ್ಕೊಂಡೋಗಿ ಕೂದ್ಲು ಕಟ್ ಮಾಡಿಸ್ಕೊಂಡ್ ಸ್ಟೈಲ್ ಮಾಡಿಸ್ಕೊ ಬರ್ತೀನಿ ನೋಡ್ತಿರು. ಗಿರೀಶ, ಹಿಂಗೆ ಒಳ್ಳೆ ಹುಚ್ಚಿನ ತರ ಕೂದ್ಲು ಕೆದರ್ಕೊಂಡು ಓಡಾಡ್ತೀಯಾ, ಇಲ್ಲ ಕೂದ್ಲು ಕಟ್ ಮಾಡಿಸ್ಕೊಂತೀಯಾ?
ಅಜ್ಜಿ, ಇದೊಂಥರ ಜೋಗಿ ಸ್ಟೈಲ್ ಚೆನ್ನಾಗಿದೆ ಕಣೆ ಅಜ್ಜಿ, ಬಿಡು. ಒಳ್ಳೆ ಸ್ಟೈಲ್ ಆಗಿ ಕಾಣಿಸ್ತೀನಿ ನಾನು. ಒಳ್ಳೆಯ ಹಿಂಗೆ ಇದ್ರೆ ಚೆನ್ನಾಗಿರುತ್ತೆ.
ಹಾ ನೋಡ್ ಮತ್ತೆ, ನಿಮ್ಮ ಅಮ್ಮಂಗ್ ಒಂಚೂರು ಕಟಿಂಗ್ ಶಾಪಿಂಗ್ ಕರ್ಕೊಂಡು ಹೋಗಿ ಕೂದ್ಲು ಕಟ್ ಮಾಡ್ಸಕ್ ಕಷ್ಟ, ನಿನಗೊಂಥರ ಸ್ಟೈಲಿಂಗ್ ಶೋಕಿ. ನಡಿ ಇವಾಗ್ಲೇ ನನ್ ಜೊತೆ ಕಟಿಂಗ್ ಶಾಪಿಗೆ, ಅಚ್ಚುಕಟ್ಟಾಗಿ ಒಂಚೂರು ನೀಟಾಗಿ ಕಟ್ ಮಾಡಿಸ್ಕ. ವೆಜ್ ಕಟ್ಟು, ಆ ಥರನೇ ಏನಾದ್ರು ಒಳ್ಳೆ ಕಟ್ಟು. ಶಾಲೆಗೆ ಹಿಂಗೆ ಹೋದ್ರೆ ಟೀಚರು ಹೊಡಿತಾರೆ ಬೈತಾರೆ ಕಣೋ.
ಅಜ್ಜಿ ಅಜ್ಜಿ, ನಂಗೂ ಹೇರ್ ಕಟಿಂಗ್ ಮಾಡ್ಸಜ್ಜಿ ಸ್ಟೈಲ್ ಆಗಿ.
ಬೇಡ ಕಣವ ಚುಪ್ಪಿ, ನಿನಗೆ ಕೂದ್ಲು ಕಟಿಂಗ್ ಎಲ್ಲ ಮಾಡ್ಸೋದ್ ಬೇಡ, ಸುಮ್ನಿರು. ನಿಂಗೆ ಶಾಲೆಗೆ ಜುಟ್ಟು ಜಡೆ ಹಾಕಕ್ ಅಚ್ಚುಕಟ್ಟಾಗಿ ಕಾಣ್ಬೇಕು ಅಂದ್ರೆ ಹಿಂಗೆ ಕೂದ್ಲಿರ್ಬೇಕು. ಆಮೇಲೆ ಕಟ್ ಮಾಡಿಸ್ಕೊಂಡ್ರೆ ಜಡೆ ಹಾಕಕ್ ಕೂದ್ಲೇ ಸಿಗಲ್ಲ ಕೈಗೆ, ಸುಮ್ನಿರು. ಇವನೊಬ್ನಿಗೆ ಕಟಿಂಗ್ ಮಾಡಿಸ್ಕೊ ಬರೋಣ ಬಾ ಹೋಗ್ಬಿಟ್ಟು.
ಸರಿ ಅಜ್ಜಿ ಆಯ್ತು, ನನಗೆ ಇದೇ ತರ ಇರ್ಲಿ ಬಿಡು, ಇವನಿಗೆ ಒಳ್ಳೆ ಹೇರ್ ಕಟ್ ಮಾಡಿಸ್ಕೊಂಡ್ ಬರೋಣ ನಡಿ.
ನಡಿಯ ಮರಿಯ, ನಿಮ್ಮ ಅಮ್ಮಂಗೆ ನಿಮ್ಮ ಅಪ್ಪಗೆ ಕಷ್ಟ ನೀನ್ ಕಟಿಂಗ್ ಶಾಪಿಗೆ ಕರ್ಕೊಂಡು ಹೋಗಕ್ಕೆ. ನಾನು ಎತ್ಲಂಗ್ ನನ್ನ ದುಡ್ಡಲ್ಲೇ ಕಟಿಂಗ್ ಮಾಡಿಸ್ತೀನಿ. ನಿನ್ ಮೇಲೆ ಹಿಂಗೆ ಅಚ್ಚುಕಟ್ಟಾಗಿ ಕಟಿಂಗ್ ಎಲ್ಲ ಮಾಡಿಸ್ಕೊಂಡಿರ್ಬೇಕಾಯ್ತಾ? ಹುಚ್ಚುಚ್ಚ ನಂಗೆ ಹಿಂಗೆಲ್ಲ ಕೂದ್ಲು ಬಿಟ್ಕೊಂಡ್ ತಿರುಗ್ಬಾರ್ದು.
ಸರಿ ಅಜ್ಜಿ.
ಅಯ್ಯೋ ನಿನ್ನ ಬೇಡ ಕಣೋ ಗಿರೀಶ, ಇಷ್ಟು ದೊಡ್ಡ ಸಲೋನಿಗೆ ಯಾಕೋ ಕರ್ಕ ಬಂದೆ? ಒಂದ್ ನಾ ಮಾಮೂಲಿ ಕಟಿಂಗ್ ಶಾಪಿಗೆ ಹೋಗಿದ್ರೆ ಸಾಕಿತ್ತಲ್ಲ ನಿನ್ ಬಾಯಿಗಲಯ್ಯ. 200 ರೂಪಾಯಿ ತಗೋ ಬಂದೀನಿ ಕಣೋ. 100 ರೂಪಾಯಿ ಕಟಿಂಗ್ ಶಾಪಿಗೆ ಕೊಟ್ಬಿಟ್ಟು 100 ರೂಪಾಯಿ ಅಂತಾರ ಪಟ್ಟಣದಲ್ಲಿ ತಿಂಡಿ ತುಂಬಿಸ್ಕೊಂಡು ಹೋಗೋಣ ಅಂತ ನಾನ್ ಬಂದ್ರೆ ಇಷ್ಟು ದೊಡ್ಡ ಅಂಗಡಿ ಕರ್ಕ ಬರ್ತೀಯಲ್ಲ. ನಡ್ರ ನಡ್ರಿ ನಡ್ರ ಬೇರೆ ಅಂಗಡಿಗೆ.
ಏ ಇಲ್ಲ ಕಣಜ್ಜಿ, ನಾನ್ ತಲೆ ಕೂದಲು ಕಟ್ ಮಾಡ್ಸೋದಾದ್ರೆ ಈ ಸಲೂನಲ್ಲೇ ಕಟ್ ಮಾಡ್ಸೋದು. ನನ್ ಫ್ರೆಂಡ್ ಒಬ್ಬ ಇದ್ದಾನೆ, ಅವನು ಯಶ್ ತರ, ಆಮೇಲೆ ಹನಿ ಸಿಂಗ್ ತರ, ಕೊಹ್ಲಿ ತರ ಎಲ್ಲ ಹೇರ್ ಕಟ್ ಮಾಡಿಸ್ತಾನೆ ಗೊತ್ತಾ? ತಿಂಗಳಿಗೆ ಒಂದೊಂದ್ ತರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲ್ ಮಾಡಿಸ್ತಾನೆ. ಮಾಮೂಲಿ ಹೇರ್ ಕಟಿಂಗ್ ಶಾಪಿಗೆ ಹೋದ್ರೆ ಮಾಮೂಲಿ ಏನೋ ಒಂದ್ ಹೇರ್ ಕಟ್ ಎಲ್ಲ ಕೂದಲು ಉದುರ್ಸ್ ಉದುರ್ಸ್ ಕಳಿಸ್ತಾರೆ. ಇಲ್ಲಂಗಲ್ಲ, ಫುಲ್ ಫೇಮಸ್ ನಮ್ಮ ಊರಿಗೆ. ಈ ಅಣ್ಣ ಯಾವ ಯಾವ ತರ ಎಲ್ಲ ಸ್ಟೈಲ್ ಮಾಡ್ತಾರಂತೆ ಗೊತ್ತಾ? ಏನ್ ಜಾಸ್ತಿ ಕಾಸ್ಟ್ಲಿ ಇರಲ್ಲ ತಗ ಅಜ್ಜಿ. ನೀನು ಒಂಚೂರು ದುಡ್ಡು ಕೊಡು ಇರ್ಲಿ, ಬಾ, ನಂಗೆ ಒಳ್ಳೆ ಹೇರ್ ಸ್ಟೈಲ್ ಕಟಿಂಗ್ ಮಾಡ್ಸು.
ಅಯ್ಯೋ ನಿನ್ ಬಾಯಿ ಗಲಯ್ಯ, ಏನ ಪಾಪ ಹಿಂಗ್ ಹುಚ್ಚಿನ ತರ ತಿರುಗ್ತಾನಲ್ಲ ಕೂದ್ಲೆಲ್ಲ ಬಿಟ್ಕೊಂಡು ಅಂತ ನಾನು ಇಲ್ಲಿಗೆ ಕಟಿಂಗ್ ಮಾಡ್ಸೋಣ ಅಂತ ಆಚೆ ಕರ್ಕೊ ಬಂದ್ರೆ ಇಂಥ ದೊಡ್ಡ ಅಂಗಡಿ ಕರ್ಕೊ ಬರ್ತೀಯ. ಇರು ಅವ ಏನ್ ಕೇಳ್ತೀನಿ ಎಷ್ಟು ಅಂತ. ನಾನು ಜಾಸ್ತಿ ದುಡ್ಡು ಹೇಳಿದ್ರೆ ನಮ್ಮ ಅಪ್ಪನಾಣೆ ಕಟ್ ಮಾಡ್ಸಲ್ಲ ನೋಡ್ತಿರು. ಅಣ್ಣ, ಹೆಂಗೆ ಮಕ್ಳಿಗೆಲ್ಲ ಕೂದ್ಲು ಕಟ್ ಮಾಡಕ್ಕೆ?
ಬಾಯ್ಸ್ ಹೇರ್ ಕಟ್ ಮಾಡ್ಬೇಕು ಅಂದ್ರೆ ಸ್ಟಾರ್ಟಿಂಗ್ ಪ್ರೈಸ್ 300 ರೂಪಾಯಿ ಮೇಡಮ್. ಅದು ಮಾಮೂಲಿ ಕಟ್ಟು. ಆಮೇಲೆ ಯಶ್, ಸುದೀಪ್, ದರ್ಶನ್, ಹನಿ ಸಿಂಗು, ಕೊಹ್ಲಿ, ಗಂಗೂಲಿ, ಆಮೇಲೆ ಈ ತರ ಧೋನಿ, ಈ ತರ ದೊಡ್ಡ ದೊಡ್ಡ ಸ್ಟಾರ್ಗಳ ಹೇರ್ ಕಟ್ ಮಾಡ್ಬೇಕು ಅಂದ್ರೆ ಅವ್ರಗಳ ತರ ಸೇಮ್ ಟು ಸೇಮ್ ಕಾಪಿ ಬೇಕಾದ್ರೆ ಮಾಡ್ಕೊಡ್ತೀನಿ. ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಒಂದು 500 ರೂಪಾಯಿ ಆಗುತ್ತೆ ಮೇಡಮ್ ಅಷ್ಟೇ. ಜಾಸ್ತಿ ಏನ್ ಕಾಸ್ಟ್ಲಿ ಇಲ್ಲ ನಮ್ಮ ಅಂಗಡಿ. ಆದ್ರೆ ಹೇರ್ ಕಟ್ ಅಂತೂ ಸೂಪರ್ ಆಗಿರುತ್ತೆ ನೋಡಿ.
ಅವ್ವಾ ದೇವ್ರೆ, ಕೂದ್ಲು ಕತ್ತರಿಸಕ್ಕೆ 300, 400, 500 ರೂಪಾಯ?
ಮೇಡಮ್, ಪಾಪ ಹುಡುಗ ಸ್ಟೈಲ್ ಸ್ಟೈಲ್ ಹೇರ್ ಕಟ್ ಬೇಕು ಅಂತ ಆಸೆ ಮಾಡ್ತೀಯಾನೆ, ಒಂದ್ಸಲ ಎಲ್ಲ ಕಟ್ ಮಾಡಿಸಿ.
ಯಾಕೆ ಒಂದ್ಸಲ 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 ಅಂತ ನಾವ್ ಹಿಂಗೆ ಕಟ್ ಮಾಡಿಸ್ತಿದ್ರೆ ಪ್ರತಿ ತಿಂಗಳು ಇವನ್ ಬಂದು ಇಲ್ಲೇ ಕುತ್ಕಂತಾನೆ, ಇದೇ ಹೇರ್ ಸ್ಟೈಲ್ ಬೇಕು, ಆ ಹೀರೋ ತರ ಬೇಕು, ಈ ಹೀರೋ ತರ ಬೇಕು ಅಂತ. ತಿಂಗಳ ತಿಂಗಳ 500 ರೂಪಾಯಿ ನಾವ್ ಎಲ್ಲಿಂದ ತರೋದು ಅಂತೀರಾ ನೀವು ಒಳೆಯ?
ಮೇಡಮ್, ಸ್ಟೈಲ್ ಹೇರ್ ಕಟ್ ಬೇಕು, ನಿಮ್ ಹುಡುಗ ಸ್ಟೈಲ್ ಆಗಿ ಕಾಣಿಸ್ಬೇಕು ಅಂದ್ರೆ ಅಷ್ಟೇ ಪ್ರೈಸ್ ಮೇಡಮ್, ಕಡಿಮೆಗೆಲ್ಲ ಇಲ್ಲ. ನಿಮಗೆ ಕಡಿಮೆಗೆ ಎಲ್ಲಿ ಹೇರ್ ಕಟ್ ಮಾಡ್ತಾರೋ ನೀವು ಅಲ್ಲಿಗೆ ಬೇಕಾದ್ರೆ ಹೋಗ್ಬೋದು. ಆದ್ರೆ ನೋಡಿ, ಕಡಿಮೆಗೆ ಅಂದ್ರೆ ಒಂದೇ ಆಪ್ಷನ್, ಫುಲ್ ಕೂದಲು ಬೋಡ್ಸೋದು. ಬೋಡ್ಸೋದ್ ಬೇಕಾದ್ರೆ ಒಂದು 50 ರೂಪಾಯಿಗೆ ನಾನೇ ಮಾಡ್ಕೊಟ್ಬಿಡ್ತೀನಿ, ಬೋಡಿಸ್ಬಿಡ್ತೀನಿ ಒಂದೇ ಸಲ. ಆದ್ರೆ ಸ್ಟೈಲ್ ಹೇರ್ ಕಟ್ ಮಾತ್ರ ಕಾಸ್ಟ್ಲಿನೇ ಮೇಡಮ್, ಅದ್ರಲ್ಲಂತೂ ಡಿಸ್ಕೌಂಟ್ ಅಂತೂ ಕೇಳಬೇಡಿ. ಅಜ್ಜಿ, ನಾನಂತೂ ಇಲ್ಲೇ ಹೇರ್ ಕಟ್ ಮಾಡಿಸ್ಕೊಳ್ಳೋದು. ನೀನ್ ದುಡ್ಡು ಕೊಟ್ಟು ಹೇರ್ ಕಟ್ ಮಾಡ್ಸಲ್ವಾ? ವಾಪಸ್ ಮನೆಗೆ ಹೋಗ್ತೀನಿ, ನಾನು ಹಿಂಗೆ ಇರ್ತೀನಿ, ಕೂದಲನ್ನೇ ಕಟ್ ಮಾಡ್ಸಲ್ಲ.
ಅಲ್ಲ ಕಣ ಗಿರೀಶ, 200 ರೂಪಾಯಿಲಿ ಏನ್ ಬರುತ್ತೆ? ಆ ಕಟ್ ಕೇಳ್ಬಿಟ್ಟು ಮಾಡಿಸ್ಕೊಬಿಡು ಅತ್ಲಾಗಿ ಬೇರೆ ಅಂಗಡಿಲಿ. ಅಷ್ಟೊಂದೆಲ್ಲ ದುಡ್ಡು ತಂದಿಲ್ಲ ಕಣೋ.
ಅಷ್ಟೊಂದೆಲ್ಲ ತಂದಿಲ್ಲ ಅಂದ್ರೆ ಮನೆಗೆ ಹೋಗಿ ತಗೋಬಾ. ನಾನ್ ಚೇರಲ್ಲಿ ಕುತ್ಕೊಂಡು ಯಶ್ ಹೇರ್ ಕಟ್ ಮಾಡಿಸ್ಕೊಂತಿರ್ತೀನಿ. ನೀನ್ ಹೋಗಿ ತಗೊಂಬ ಬೇಗ, ಆಯ್ತಾ?
ಅಯ್ಯೋ, KGF ಇನ್ ಯಶ. ಅಯ್ಯೋ, KGF ಅಲ್ಲಿ ಯಶು ತಲೆ ತುಂಬಾ ಕೂದಲು ಬಿಟ್ಕೊಂಡಿರೋದು, ನೀ ಸುಮ್ನಿರು. ಹಂಗೆಲ್ಲಾರು ಮಾಡಿಸ್ಬಿಟ್ಟಿಯ. ಒಂಚೂರು ಒಂದ್ 2 ತಿಂಗಳು ಕಟಿಂಗ್ ಮಾಡಿಸ್ಬಾರ್ದು, ಆ ತರ ಹೇರ್ ಕಟ್ ಯಾವ್ದಾದ್ರು ಇದ್ರೆ ಸ್ಟೈಲ್ ಆಗಿ ಮಾಡಿಸ್ಕ ಆಯ್ತಾ?
ಅಜ್ಜಿ, ಆಯ್ತು, ಆ ಕಡೆ ಈ ಕಡೆ ರೋಡ್ ಓಡಿಸ್ಕೊಬಿಡ್ತೀನಿ ಬಿಡು. ನೀನ್ ಹೋಗಿ ದುಡ್ಡು ತಗೋಬಾ, ನಂಗ್ ಗೊತ್ತಿಲ್ಲ, ನಾನು ಇಲ್ಲೇ ಹೇರ್ ಕಟ್ ಮಾಡಿಸ್ಕೊಳ್ಳೋದು.
ಅಯ್ಯೋ ದೇವ್ರೆ, ನೀನ್ ಯಾಕೆ ಹಿಂಗ್ ಕೆಟ್ಟ ಬುದ್ಧಿ ಕಲ್ತೀಯೋ ಗೊತ್ತಿಲ್ಲ, ಒಂದೇ ಸಮ ಹಠ ಕಣ ನಿಂದು. ಬಿಡತ್ಲಾಗ ಹೋಗಿ, ಈಗ್ಲೇ ತತ್ತೀನಿ, ಹೋಗ್ ಕುತ್ಕ.
ಸ್ಟೈಲ್ ಸ್ಟೈಲ್ ಹೇರ್ ಕಟ್ ಮಾಡಿ. ಇವಾಗ ಯಾವ್ದು ಟ್ರೆಂಡಿಂಗ್ ಇದೆಯಲ್ಲ ಅದೇ ತರ ಹೇರ್ ಕಟ್ ಮಾಡಿ. ಆ ಕಡೆ ಈ ಕಡೆ ಎರಡು ರೋಡ್ ಹೊಡೆದು ಬಿಡಿ, ಆಯ್ತಾ? ಹಾ, ಸರಿ ಕಣ ಹುಡ್ಗ, ಆಯ್ತು, ಫುಲ್ ಸ್ಟೈಲ್ ಹೇರ್ ಕಟ್ ಮಾಡ್ತೀನಿ, ಬಾ ಕುತ್ಕೋ. ಅಜ್ಜಿ, ಏನಜ್ಜಿ ನೀನು ಅವ್ನು ಹೇಳ್ದಂಗೆ ಕೇಳ್ತೀಯಲ್ಲ? ಅವನು ಇವತ್ತು ಕಟಿಂಗು 500 ರೂಪಾಯಿಗೆ ಮಾಡಿಸ್ಕೊಂಡ್ರೆ ಮುಂದಿನ ತಿಂಗಳು ಕೂಡ ಇಲ್ಲೇ ಕಟಿಂಗ್ ಬೇಕು ಅಂತ ಹೇಳ್ತಾನೆ. ಅವ್ನು ಹೇಳಿದ್ದಕ್ಕೆಲ್ಲ ಮಾತು ಕೇಳಬೇಡ ಅಜ್ಜಿ. ಒಂದ್ ಕೆಲಸ ಮಾಡು, ಕಟಿಂಗ್ ಮಾಡೋ ಅಣ್ಣನ ಈ ಕಡೆ ಕರೆದ್ಬಿಟ್ಟು 50 ರೂಪಾಯಿ ಕಟಿಂಗ್ ಹೇಳಿದ್ರಲ್ಲ, ಫುಲ್ ಬೋರ್ಡ್ ತಲೆ ಕಟಿಂಗು, ಅದನ್ನ ಮಾಡಕ್ ಹೇಳು. ಇವ್ನ್ ಕಣ್ ಮುಚ್ಕೊಂಡ್ ಕೂತಿರ್ತಾನೆ. ಆ ಕಟಿಂಗ್ ಮಾಡೋ ಅಣ್ಣ ತಲೆ ಬೋರ್ಡ ಮಾಡ್ಬಿಟ್ರೆ ಮುಂದಿನ ತಿಂಗಳು, ನಾ ಎರಡು ಆಚೆ ಮುಂದಿನ ತಿಂಗಳು, ಇನ್ 4-5 ತಿಂಗಳು ತಲೆ ಕೂದಲು ಕಟ್ ಮಾಡ್ಸೋ ತಲೆ ಬಿಸಿನೂ ಇಲ್ಲ, ದುಡ್ಡು ಖರ್ಚಿಲ್ಲ. ಆಮೇಲೆ ಮೆಲ್ಲೆ ಕೂದಲು ಬೆಳ್ಕೊಳ್ಳುತ್ತೆ, ಮುಂದೆ ನೋಡ್ಕೊಂಡ್ರಾಯ್ತು ಕಣೆ ಅಜ್ಜಿ. ನೀನ್ ನನ್ನ ಐಡಿಯಾ ಓಡಿಸು, ನೀನು ಒಂದ್ 500 ರೂಪಾಯಿ ಉಳಿಸ್ಬೋದು ಇವತ್ತು ನೀನ್ ನನ್ನ ಮಾತು ಕೇಳಿದ್ರೆ.
ಹಾ, ಹಂಗೆ ಮಾಡ್ತೀನಿ ಇರು. ಕಾಳ್ಬಡ್ಡಿ ಮಗ 500 ರೂಪಾಯಿ ಹೇರ್ ಕಟ್ ಬೇಕು ಅಂತಾನಲ್ಲ ಈ ಸಲೋನಿಗೆ ಕರ್ಕೊಬಂದು, ಅವನಿಗೆ ಹಂಗೆ ಮಾಡ್ಬೇಕು.
ಒಂಚೂರ್ ಬನ್ನಿ ಇಲ್ಲಿ, ಒಂಚೂರ್ ಚಿಲ್ಲರೆ ಬೇಕಿತ್ತು, ಒಂಚೂರು ಈ ಕಡೆ ಬನ್ನಿ ಇಲ್ಲಿ. ಹೇಳಿ ಮೇಡಮ್.
ಓ, ಜೋರಾಗಿ ಮಾತಾಡ್ಬೇಡಿ ಒಂಚೂರು. ನಮ್ ಗಿರೀಶ ಸ್ಟೈಲ್ ಸ್ಟೈಲ್ ಹೇರ್ ಕಟ್ ಬೇಕು ಅಂತೀಯನಲ್ಲ, ಆದ್ರೆ ನನ್ನ ಹತ್ರ ದುಡ್ಡಿಲ್ಲ ನೋಡಿ, ಅದಕ್ಕೆ ಅದ್ಯಾವುದೋ 50 ರೂಪಾಯಿಗೆ ಬೋಳ ಮಾಡೋ ಹೇರ್ ಸ್ಟೈಲ್ ಅಂದ್ರಲ್ಲ, ಅದನ್ನ ಅವನೊಂಚೂರು ಹಂಗೆ ಕಣ್ಣು ಮುಚ್ಕೊಂಡು ಕುತ್ಕೊಂಡಿರಪ್ಪ, ಒಳ್ಳೆ ಹೇರ್ ಸ್ಟೈಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನಿಗೆ ಗೊತ್ತಾಗ್ದಾಗ ಒಂಚೂರು ಎಲ್ಲ ಬೋಡ್ಸಿ ಬಾಂಡ್ಲಿ ಮಾಡಕ್ ಬಿಡಿ ಅಣ್ಣ ಒಂಚೂರು ಅವ್ನ ತಲೆ ಕೂದಲನ್ನ. ಆಮೇಲೆ ಒಂದು 2-3 ತಿಂಗಳು ತಲೆ ಕೂದಲು ಕಟ್ ಮಾಡ್ಸೋಕೆ ಖರ್ಚೇ ಇಲ್ದಂಗೆ ಆಗುತ್ತೆ ನಿಮ್ಗೊಂದು. ನೀವು ಅವನಿಗೆ ಹೇಳ್ದಂಗೆ ಒಂಚೂರು ಬೋಳ ಮಾಡ್ಸಿರೋ ಒಂಚೂರು ಉಪಕಾರ ಆಗುತ್ತೆ ಕಣಣ್ಣ, ಒಂಚೂರು ಸಹಾಯ ಮಾಡಿ.
ಸರಿ ಮೇಡಮ್, ಆಯ್ತು, ನೀನ್ ಹೇಳ್ದಂಗೆ ಮಾಡ್ತೀನಿ. ಹುಡ್ಗ, ಆ ಕಡೆ ತಿರ್ಕೊಂಡು ಕುತ್ಕೊಳ್ಳೋ, ಕಣ್ ಮುಚ್ಕೊಂಡು ಆರಾಮಾಗಿ ಕುತ್ಕೋಬೇಕು ಆಯ್ತಾ? ನಾನು ಹೇರ್ ಸ್ಟೈಲ್ ಮುಗಿಸಿದ್ಮೇಲೆ ಕಣ್ ತೆಗಿಬೇಕು, ಓಕೆನಾ? ಹ್ಞೂ ಕಣಣ್ಣ, ಆರಾಮಾಗಿ ಕಣ್ ಮುಚ್ಕೊಂಡ್ ಕುತ್ಕೊಂತೀನಿ. ಸೂಪರ್ ಹೇರ್ ಸ್ಟೈಲ್ ಮಾಡಿ ಆಯ್ತಾ? ಹಂಗೆ ಆಗಬೇಕು, ಹಲ್ಲು ಮುರಿಬೇಕು, ಗಿರೀಶ ಬಾಂಡ್ಲಿ ಆಗ್ಬೇಕು. ಆಯ್ತಾ ಹೇರ್ ಸ್ಟೈಲು? ಕಣ್ ಬಿಡ್ಲಾ? ಸರಿ, ಕಣ್ ಬಿಟ್ಟು ನೋಡ್ಕೊಳ್ಳೋ ಹುಡ್ಗ. ಏನಿದು, ತಲೆಯಲ್ಲಿ ಒಂದು ಕೂದಲೇ ಕಾಣಿಸ್ತಿಲ್ಲ. ಏನಣ್ಣ ನೀವು ಮಾಡಿರೋದು? Hair style trending hair style ಮಾಡಿ ಅಂದ್ರೆ ಕೂದಲನ್ನ ಬೋಳ್ಸೆ ಇಟ್ಟಿದ್ದೀರಾ. ನನಗೆ ಮೋಸ ಮಾಡಿದ್ರ ನೀವು? ಫಿಲಿಂ ಸ್ಟಾರ್ ತರ ಸ್ಟೈಲ್ ಆಗ್ಬೇಕು ಅಂತ ಬಂದ್ರೆ ಬಾಂಡ್ಲಿ ಮಾಡಾಕ್ಬಿಟ್ರಲ್ಲ ನನ್ ತಲೆನ. ಪುಟ್ಟ, ನಿಮ್ಮ ಅಜ್ಜಿ ಹೇಳಿದ ತರನೇ ಮಾಡಿದೀನಿ. ಜಸ್ಟ್ 50 ರುಪೀಸ್, ಕಾಸ್ಟ್ಲಿನೇ ಇಲ್ಲ. ನಿಮ್ಮ ಅಜ್ಜಿನೇ ಈ ತರ ಹೇರ್ ಕಟ್ ಮಾಡಕ್ ಹೇಳಿದ್ದು. ಸರಿ, ನಂದು 50 ರೂಪಾಯಿ ಕೊಡಿ ನೀವು.
Thank you ಅಣ್ಣ, ಒಳ್ಳೆ ಹೇರ್ ಸ್ಟೈಲ್ ಮಾಡಿದೀರಾ, ಸೂಪರ್ ಆಗಿ ಕಾಣಿಸ್ತೀರ ನಮ್ ಗಿರೀಶ.
ಏ ಅಜ್ಜಿ, ಯಾವ ಜನ್ಮ ಶತ್ರುನೇ ಅಜ್ಜಿ ನೀನು? ಈ ತರ ಮೋಸ ಮಾಡಿದ್ಯಲ್ಲ ಅಜ್ಜಿ, ನನ್ ತಲೆ ಕೂದಲು ಬೋಡಿಸ್ಬಿಟ್ಟಲ್ಲೇ.
ಓ ಗಿರೀಶ, 500 ರೂಪಾಯಿ ದುಡಿಯೋದು ಅಂದ್ರೆ ಏನ್ ಕಮ್ಮಿನೇನು? 500 ರೂಪಾಯಿ ದುಡಿಯೋಕೆ ಎಷ್ಟು ಕಷ್ಟ ಗೊತ್ತಾ? ನೀನು ಇದೆಯಾ, 500 ರೂಪಾಯಿ ಸಲೋನಿಗೆ ಕರ್ಕ ಬಂದ್ರೆ ಹೇರ್ ಸ್ಟೈಲ್ ಬೇಕಂತೆ, ಹೇರ್ ಸ್ಟೈಲ್ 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 ಆಗಿ. ಈ ತಿಂಗಳು 500 ರೂಪಾಯಿ ಅಂದ್ರೆ ಮುಂದಿನ ತಿಂಗಳು 500 ರೂಪಾಯಿ, ಹಂಗೆ ವರ್ಷ ಇಡೀ ಹೇರ್ ಕಟ್ ಮಾಡ್ಸಕ್ಕೆ ಎಷ್ಟಾಯ್ತು? 6,000 ರೂಪಾಯಿ ಕೂದಲು ಕಟ್ ಮಾಡ್ಸಕ್ ಕೊಡ್ತಾರೇನೋ ನೀನು ಬಾಯಿಗಲೆಯ. 6,000 ರೂಪಾಯಿ ಇದ್ರೆ ಎಷ್ಟು ಅನ್ನ ತಂದು ತಿನ್ಬೋದು ಗೊತ್ತಾ? ಊಟ ತಂದು ಇದಾನೆ ಇವನೊಬ್ಬ, ಎಷ್ಟು ದಿನಸಿ ಬರುತ್ತೆ ಗೊತ್ತಾ? ಆಹಾ, ಕೂದಲು ಕಟ್ ಮಾಡ್ಸಕ್ 6,000 ರೂಪಾಯಿ ಅಂದ್ರೆ ಏನ್ ಕತೆ? ವರ್ಷಕ್ಕೆ 100 ರೂಪಾಯಿಲಿ 50 ರೂಪಾಯಿ ಕಟ್ ಮಾಡ್ಸೋದ್ ಬಿಟ್ಟು 500 ರೂಪಾಯಿ ಅಂತ, 500 ರೂಪಾಯಿ. ಅದಕ್ಕೇನೆ ಈ ತರ ಬಾಂಡ್ಲಿ ಮಾಡ್ಸಿಟ್ಟಿದೀನಿ. ಇನ್ನೊಂದ್ಸಲ ಸ್ಟೈಲ್ ಹೇರ್ ಕಟ್ ಅಂತ ಏನಾರು ಅಂದ್ರೆ ಜಾರ್ಸ್ ಒದ್ದು ಬಿಡ್ತೀನಿ, ಆಮೇಲೆ ತಲೆನೇ ತಲೆನೇ ಕಟ್ ಮಾಡ್ಬಿಡ್ತೀನಿ, ನೋಡ್ತೀನಿ ಆಮೇಲೆ. ಮುಚ್ಕೊಂಡ್ ನಡಿ ಮನೆ ಕಡಿಕೆ. ಆ ಬಂದ್ಬಿಟ್ಟ ಯಶ್, ಸುದೀಪು, ದರ್ಶನ್, ಹನಿ ಸಿಂಗು ಅನ್ನಕ್ಕೆ. ಅವರೆಲ್ಲ ದುಡ್ಡು ದುಡ್ಡು ದುಡ್ದಿದ್ದಾರೆ, ಅದಕ್ಕೆ ಕಟ್ ಮಾಡಿಸ್ಕೊಂತಾರೆ. ನೀನು ನಿನ್ ಸ್ವಂತ ದುಡ್ಡು ದುಡಿ, ಆಮೇಲೆ ಯಾವ ಸ್ಟೈಲ್ ಬೇಕಾದ್ರೆ ಮಾಡಿಸ್ಕೊಂಡ್ ನಡಿ ಇವಾಗ ಮನೆಗೆ. ಆ ಬಂದ್ಬಿಟ್ಟ ಸ್ಟೈಲ್ ಕಟ್ಬೇಕು ಅಂತ ಹೇಳಕ್ಕೆ. ಸರಿ ಮರ್ರೆ, ನೋಡಿದ್ರಲ್ಲ ಹೆಂಗಿದೆ ನಮ್ ಗಿರೀಶನ್ ಹೇರ್ ಸ್ಟೈಲ್ ಅಂತ? ಫಸ್ಟ್ ಕ್ಲಾಸ್ ಅಲ್ವಾ? ಏನ್ ಸಖತ್ತಾಗಿ ಕಾಣಿಸ್ತಿದಾನೆ ನೋಡಿ, ಒಳ್ಳೆ ಮನ್ಮಥನ್ ತರ. ಅದೇ ಕೂದಲು ಕಟ್ ಮಾಡ್ಸಕ್ ಯಾವನ 500 ರೂಪಾಯಿ ಸುರಿತಾನೆ. ಅದಕ್ಕೆ ಒಳ್ಳೆ ಐಡಿಯಾ ಕೊಟ್ಲು ಚುಪ್ಪಿ, ಬೋಳಿಸ್ಬಿಟ್ಟೆ. ಹೆಂಗಿದೆ ಅವ್ನ ಹೇರ್ ಸ್ಟೈಲ್ ಅಂತ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಆಯ್ತಾ? ಬರ್ತೀವಿ ಹಂಗಾರೆ, ಮನೆಗೆ ಹೋಗಿ ಎಲ್ಲರಿಗೂ ತೋರಿಸ್ಬೇಕು ಯಾರೆಲ್ಲ ಏನ್ ಹೇಳ್ತಾರೆ ಅಂತ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. Thank you.